ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆಗಳಲ್ಲಿ ಅಂದರೆ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಮತ್ತು ಪ್ರೌಢಶಾಲೆ ಇರ್ಬೋದು, ಮತ್ತು ಕಾಲೇಜ್ ಶಿಕ್ಷಣ ಇಲಾಖೆ ಇರ್ಬೋದು, ಈ ಥರ ಒಂದು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಒಂದು ಚುನಾವಣೆ ನಡೀತಕ್ಕಂಥದ್ದು ಒಂದು ಪ್ರಕ್ರಿಯೆ ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಸ್ನೇಹಿತರೆ. ಹಾಗಾಗಿ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನಾವು ಹೇಗೆ ನಿಜವಾಗಿ ಇಂದು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತೀವಿ ಅಂದರೆ ವೋಟಿಂಗ್ ಮಷಿನನ್ನು ಯೂಸ್ ಮಾಡ್ಕೊಂಡು ಹೇಗೆ ಚುನಾವಣೆಯನ್ನು ನಡೆಸ್ತೀವೋ ಆ ರೀತಿಯಾಗಿ ಚುನಾವಣೆಯನ್ನು ನಡೆಸಿದರೆ ಇನ್ನೂ ಅತ್ಯುತ್ತಮವಾಗಿರುತ್ತೆ ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಒಂದು ಮೊಬೈಲನ್ನು ವೋಟಿಂಗ್ ಮಷಿನ್ನಾಗಿ ಯಾವ ರೀತಿಯಾಗಿ ಪರಿವರ್ತಿಸ್ಬೋದು, ಆ ಒಂದು ವೋಟಿಂಗ್ ಮಷಿನ್ನಲ್ಲಿ ಬ್ಯಾಲೆಟ್ ಯೂನಿಟ್ ಮತ್ತು ಕಂಟ್ರೋಲ್ ಯೂನಿಟ್ಗಳಾಗಿ ಹೇಗೆ ಪರಿವರ್ತನೆ ಮಾಡಿಕೊಂಡು ನಾವು ನಮ್ಮ ಮಕ್ಕಳಿಗೆ ಚುನಾವಣಾ ಪ್ರಾತ್ಯಕ್ಷಿತೆಯನ್ನು ನಡೆಸ್ಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಬನ್ನಿ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಈ ಒಂದು ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ವೋಟಿಂಗ್ ಮಷಿನ್ ವರ್ಷನ್ 1.2.1 ಅಂತ ಬರ್ತಾ ಇದೆ. ಹಾಗಾಗಿ ಈ ಒಂದು ಮೊಬೈಲ್ ಅಪ್ಲಿಕೇಶನನ್ನು ನೀವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ ಈಗ ಆಲ್ರೆಡಿ ಈ ಅಪ್ಲಿಕೇಶನ್ನು ಡೌನ್ಲೋಡ್ ಆಗಿರುತ್ತೆ. ಈ ಅಪ್ಲಿಕೇಶನ್ನ ಡೌನ್ಲೋಡ್ ಆದಮೇಲೆ ಇದನ್ನು ಟಚ್ ಮಾಡಿ. ಟಚ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ನಮಗೆ ಕಾಣುತ್ತೆ. ಈ ಇಂಟರ್ಫೇಸ್ನಲ್ಲಿ ನೋಡಿ, ಇಷ್ಟೊಂದು ಮತ್ತೊಂದು ಇಂಟರ್ಫೇಸ್ನಲ್ಲಿ ನಮಗೆ ಇಷ್ಟೊಂದು ಆಪ್ಷನ್ಗಳು ನಿಮಗೆ ಕಾಣ್ತಾ ಬರ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಇದನ್ನು ತಾವು ಗಮನಿಸ್ಬೋದು. ಈ ನೋಡಿ, ಇದರಲ್ಲಿ ಒಂದು EVM ಅಂತ ಕಾಣುತ್ತೆ, ಎರಡನೇದು ಸೆಟ್ ಪಾಸ್ವರ್ಡ್ ಕಾಣುತ್ತೆ, ಮೂರನೇದು ಕಂಟ್ರೋಲ್ ಅದರ್ ಡಿವೈಸ್ ಅಂತ ಕಾಣುತ್ತೆ. ಅಂದರೆ ನಮ್ಮ ಒಂದು ಕಂಟ್ರೋಲ್ ಯೂನಿಟನ್ನು ಅದರ್ ಡಿವೈಸ್ ಆಗಿ ಹೇಗೆ ಪರಿವರ್ತನೆ ಮಾಡ್ಬೋದು, ಮತ್ತು ಕಂಟ್ರೋಲ್ this by other ಅಂದರೆ ನಮ್ಮ ಮೊಬೈಲನ್ನು ಇನ್ನೊಂದು ಮೊಬೈಲ್ನಿಂದ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಪ್ಷನ್ ಇದೆ ಸ್ನೇಹಿತರೆ. ಮತ್ತು ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ನೀವು ಇಲ್ಲಿ ನೋಡ್ಬೋದು. ಈಗ ನಾವು ಮೊದಲನೇದಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಾವು ಮೊದಲು ಸೆಟ್ ಪಾಸ್ವರ್ಡನ್ನು ನಾವು ಮಾಡ್ಕೊಳ್ಬೇಕು. ಎರಡನೇದಿದೆಯಲ್ಲ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಅದು ತೋರಿಸುತ್ತೆ. ಹೇಗೆ ನಾನು ಆಲ್ರೆಡಿ ಸೆಟ್ ಮಾಡ್ಕೊಂಡಿರೋದ್ರಿಂದ ಅದು ಪಾಸ್ವರ್ಡ್ ಕೇಳುತ್ತೆ ಸ್ನೇಹಿತರೆ. ಇದು ಆದಮೇಲೆ ನಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಫಸ್ಟು ನಮ್ಮ ಜಿಮೇಲ್ ಐಡಿಯನ್ನು ಹಾಕಬೇಕು. ಅದಾದಮೇಲೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಬೇಕು. ಈಗ ಪಾಸ್ವರ್ಡನ್ನು ನಾನು ಸೆಟ್ ಮಾಡ್ಕೊಳ್ತೇನೆ. ಯಾವುದಾದ್ರೂ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ನಾನು 1234 ಅಂತ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಟ್ ಮಾಡಿಕೊಂಡು ಏನು ಮಾಡ್ತಾಯಿದ್ದೀನಿ, ಸೇವ್ ಅಂತ ಕೊಡ್ತಾಯಿದ್ದೀನಿ. ಸೇವ್ ಕೊಟ್ಕೊಳ್ಳೆ it's protected by password ಅಂತ ಕೇಳುತ್ತೆ. ಓಕೆ ಕೊಡ್ತಾಯಿದ್ದೀನಿ. ಓಕೆ ಕೊಟ್ಮೇಲೆ ಪಾಸ್ವರ್ಡ್ ಸೆಟ್ ಆಯಿತು. ಇದಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ EVM ಅಂತ ಕಾಣ್ತಾ ಇದೆಯಲ್ಲ, ಅದಕ್ಕೆ ಬರ್ತಾಯಿದ್ದೀನಿ. EVM touch ಮಾಡಿದ ತಕ್ಷಣವೇ ನಿಮ್ಗೆ ಏನಾಗ್ತಿದೆ ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ತಾವು ನೋಡೋದಾದರೆ, ಒಂದು ನಿಮಿಷ. ಈ ಒಂದು ಇಂಟರ್ಫೇಸ್ನಲ್ಲಿ ಇಲ್ಲಿ ನೋಡಿ, ಗ್ರೀನ್ ಕಲರ್ ಲೈಟ್ ಇದೆ ಮತ್ತು ಇಲ್ಲಿ red colour light, busy light ಇದೆ, ಆನ್ ಲೈಟ್ ಇದೆ. ಅದಾದಮೇಲೆ ಇಲ್ಲೊಂದು ಮೇಲ್ ಕಂಪಾರ್ಟ್ಮೆಂಟ್ ಇದೆ, ಎರಡನೇ ಕಂಪಾರ್ಟ್ಮೆಂಟ್ ಇದೆ. ಕೊನೆಗೆ ಟೋಟಲ್ ನೋಡ್ತಕ್ಕಂಥದ್ದು ಹೇಗೆ, ಎಷ್ಟು ಓಟ್ ಆಗಿದ್ದಾವೆ ಅನ್ನೋದನ್ನು ನೋಡೋದು ಹೇಗೆ ಅಂತ ಇದು ಒಂದು ಬ್ಯಾಲೆಟಿಂಗ್ ಯೂನಿಟ್ ನಿಮಗೆ ಮಾದರಿ ತೋರಿಸ್ತಾ ಇದ್ದೀನಿ. ಈ ಒಂದು ಬ್ಯಾಲೆಟಿಂಗ್ ಯೂನಿಟ್ನಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಸ್ನೇಹಿತರೆ ಅಂತಂದರೆ, ನಾನು ಮೊದಲು ಈ ಕ್ಯಾಂಡಿಡೇಟನ್ನು ಸೆಟ್ ಮಾಡಬೇಕು. ಕ್ಯಾಂಡಿಡೇಟನ್ನು ಸೆಟ್ ಮಾಡಬೇಕು ಅಂತಂದರೆ ಮೇಲ್ಗಡೆ ಇರ್ತಕ್ಕಂಥ ಕಂಪಾರ್ಟ್ಮೆಂಟ್ ಓಪನ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಟಚ್ ಮಾಡಿ. ಟಚ್ ಮಾಡಿದಾಗ ಪಾಸ್ವರ್ಡ್ ಅಂತ ಕೇಳುತ್ತೆ. ನಾನು ಈಗ ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿರ್ತೇನಲ್ಲ, ಅದನ್ನು ಹಾಕಿ ಓಕೆ ಕೊಡಿ. ಓಪನ್ ಕೊಟ್ಟಾಗ ಅದು ಓಪನ್ ಆಗುತ್ತೆ. ಅದು ಎಲ್ಲಿ ಓಪನ್ ಆಯಿತು ಅಂತ ಗೊತ್ತಾಗುತ್ತೆ ಅಂತಂದರೆ ಇಲ್ಲಿ ನೋಡಿ, ಇದು ಆನ್ ಆಗಿದೆ ಅಂತ. ಈ ಒಂದು ಏನಿದೆಯಲ್ಲ ಇದು ಆನ್ ಆಗಿದೆ, ಹಾಗಾಗಿ ಇದು ಹೋಗಿ ಆನ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಕ್ಯಾಂಡಿಡೇಟ್ ಸೆಟ್ ಅಂತ ಇದೆ, ಇದನ್ನು ಟಚ್ ಮಾಡಿ. ಕ್ಯಾಂಡಿಡೇಟ್ ಸೆಟ್ ಟಚ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಆವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಕ್ಲೋಸ್ ಆಗಿರಲ್ಲ, ಹಾಗಾಗಿ ಇದನ್ನು ಈ ಒಂದು ಕೆಳಗಿಂದನ್ನು ಕಂಪಾರ್ಟ್ಮೆಂಟನ್ನು ಓಪನ್ ಮಾಡ್ತಾ ಇದ್ದೀನಿ, ಪಾಸ್ವರ್ಡನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಹಾಕಿಬಿಟ್ಟು ಓಕೆ ಕೊಡ್ತಾ ಇದ್ದೀನಿ. ಓಕೆ ಕೊಟ್ಟಂತಹ ಸಂದರ್ಭದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಫಸ್ಟ್ ಇದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಹೈಲೈಟ್ ಆಗುತ್ತೆ. ರಿಸಲ್ಟ್ ಮತ್ತು ಪ್ರಿಂಟ್ ಅಂತ ಏನು ಕಾಣ್ತಿದೆಯಲ್ಲ, ಇದು ಹೈಲೈಟ್ ಆಗುತ್ತೆ. ಈ ಹೈಲೈಟ್ ಆಗಿರ್ತಕ್ಕಂಥದ್ದು ಮತ್ತು ಕೊನೆ ಕ್ಲಿಯರ್ ಅಂತ ಇರುತ್ತೆ. ಈಗ ನೀವು ಕ್ಯಾಂಡಿಡೇಟನ್ನು ಸೆಟ್ ಮಾಡಿ. ಕ್ಯಾಂಡಿಡೇಟ್ ಬಟನ್ ಟಚ್ ಮಾಡಿದ ತಕ್ಷಣ ಆ್ಯಡ್ ನ್ಯೂ ಅಂತ ಕೇಳುತ್ತೆ. ಆ್ಯಡ್ ನ್ಯೂ ಅಂತ ಕೇಳಿದ ತಕ್ಷಣ ಆ್ಯಡ್ ನ್ಯೂ ಅಂತ ಕೊಡಿ. ಇಲ್ಲಿ ಈ ಕೊಟ್ಟಂಥ ಸಂದರ್ಭದಲ್ಲಿ ನೀವು ನೋಡಿ, ಎರಡು ಕ್ಯಾಂಡಿಡೇಟು ಡಿಫಾಲ್ಟಾಗಿ ನಿಮಗೆ ಸೆಟ್ ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ನಾನು ಉದಾಹರಣೆಗೆ ಒಂದನೇದಾಗಿ ಎ ಅಂತ ಕೊಡ್ತೀನಿ. ಒಂದು ನೇಮನ್ನು ನೀವು ಯಾವುದಾದ್ರೂ ಒಂದು ನೇಮ್ ಕೊಡ್ಬೋದು. ನಾನು ಉದಾಹರಣೆಗೆ ಬೇಡ, ಒಂದು ರಮೇಶ್ ಅಂತ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಓಕೆ, ರಮೇಶ್ ಕೊಡ್ತಾಯಿದ್ದೀನಿ. ಓಕೆ ಕೊಟ್ಟಿದ್ದೀನಿ. ಇದು ಆದಮೇಲೆ ನೇಮ್ ಕೊಟ್ಟಿದ್ದೀನಿ. ಎರಡನೇದಾಗಿ ಇಲ್ಲಿ ಅವರ ನೇಮನ್ನು ಹಾಕಬೇಕು, ಫೋಟೋವನ್ನು ಹಾಕಬೇಕಲ್ಲ, ಇದನ್ನು ಪ್ಲಸ್ ಮಾರ್ಕ್ ಇದೆ ಫೋಟೋ, ಅದನ್ನು ಟಚ್ ಮಾಡಿ. ಇಲ್ಲಿ ಕ್ಯಾನ್ಸಲ್ ಗ್ಯಾಲರಿ ಕ್ಯಾಮ್ರಾ ಅಂತ ಕಾಣುತ್ತೆ. ಗ್ಯಾಲರಿ ತೊಗೊಳ್ಳಿ. ಗ್ಯಾಲರಿಲಿದ್ದರೆ ಗ್ಯಾಲರಿ ನಾನು ಒಂದು ಮಗುವನ್ನು ತಗೊಳ್ತಾ ಇದ್ದೀನಿ. ಒಂದು ಮಗುವನ್ನು ಎಲೆಕ್ಷನ್ ನಿಂತಿರ್ತಕ್ಕಂಥ ಒಂದು ಮಗು ನೋಡಿ, ಆ ಫೋಟೋ ಆಟೋಮೆಟಿಕ್ಕಾಗಿ ಇಲ್ಲಿ ಬಂದು ಕೂತ್ಕೊಳ್ತು ಅಲ್ವಾ. ನೆಕ್ಸ್ಟ್ ಎರಡನೇ ಮಗು ನಾನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಬಾನು ಅಂತ ಹಾಕ್ತೀನಿ. ಓಕೆ ಕೊಡ್ತಾಯಿದ್ದೀನಿ. ಓಕೆ ಕೊಟ್ಟ ತಕ್ಷಣ ಫೋಟೋ ಬೇಕಲ್ವಾ, ಗ್ಯಾಲರಿ ತೊಗೊಳ್ತಾ ಇದ್ದೀನಿ. ಮತ್ತು ಗ್ಯಾಲರಿಲಿ ಒಂದು ಮಗುವನ್ನು ತಗೊಳ್ತಾ ಇದ್ದೀನಿ. ನೋಡಿ, ಎರಡು ಮಕ್ಕಳು ಸಹಿತ ಇಲ್ಲಿ ಬಂದು ಫೋಟೋನು ಕೂತ್ಕೊಂತು ವಿತ್ ನೇಮ್ ಎಲ್ಲ ಕೂತ್ಕೊಳ್ತಲ್ವಾ. ನಮಗೆ ಎಷ್ಟು ಮಕ್ಕಳು ಇದ್ದಾರೆ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಇನ್ನೂ ಬೇಕು ಅಂತಂದರೆ ಆ್ಯಡ್ ನೀವು ಕೊಟ್ಟರೆ ನೋಡಿ, ಮೂರನೇ ಮಗುವಿನ ಹೆಸರು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ಇನ್ನೂ ಬೇಕು ಅಂದರೆ ಆ್ಯಡ್ ನೀವು ಕೊಡ್ತಾ ಹೋಗಿ, ನಿಮ್ಗೆ ಎಷ್ಟು ಮಕ್ಕಳು ಬೇಕೋ ಅಷ್ಟು ಸಹಿತ ನಿಮಗೆ ಒಟ್ಟು 6 ಮಕ್ಕಳ ಹೆಸರನ್ನು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನೂ ಬೇಕಂದರೆ ನೀವು ಆ್ಯಡ್ ನೀವು ಕೊಟ್ಕೋಬೋದು, ಇಲ್ಲಾಂದರೆ ಸೇವ್ ಕೊಟ್ಕೊಳ್ಳು. ನೀವು ನೋಡಿ, ಕ್ಯಾಂಡಿಡೇಟ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಈಗ ನೀವು ಇದಾದಮೇಲೆ ನೀವೇನು ಮಾಡ್ತಾಯಿದ್ದೀರಿ ಅಂತಂದರೆ ಈ ಆನ್ ಆಗಿರ್ತಕ್ಕಂತಹ ಲಾಕ್ ಬಟನನ್ನು ಆಫ್ ಮಾಡಿ, ಅದನ್ನು ಈ ಕಡೆ ಟಚ್ ಮಾಡಿ ನೋಡಿ, ಮೇಲಿನ ಕಂಪಾರ್ಟ್ಮೆಂಟ್ ಕ್ಲೋಸ್ ಆಯಿತು. ಕ್ಲೋಸ್ ಆದಮೇಲೆ ಏನು ಮಾಡ್ತಾಯಿದ್ರಿ, ಈ ಕೆಳಗಿನ ಕಂಪಾರ್ಟ್ಮೆಂಟಿಗೆ ಬರ್ತಾಯಿದ್ರಿ. ಈ ಕೆಳಗಿನ ಕಂಪಾರ್ಟ್ಮೆಂಟ್ ಏನಾಗಿದೆ, ರಿಸಲ್ಟನ್ನು ಚೆಕ್ ಮಾಡಬೇಕಲ್ವಾ. ಈಗ ಎಷ್ಟು ನಾವು ಒಂದು 6 ಜನ ಮಕ್ಕಳದು ನಾವು ಕ್ಯಾಂಡಿಡೇಟ್ ಸೆಟ್ ಮಾಡಿದ್ದೀವಲ್ವ, ರಿಸಲ್ಟ್ ಚೆಕ್ ಮಾಡಿ. ಅದನ್ನು ರಿಸಲ್ಟ್ ಬಟನನ್ನು ಪ್ರೆಸ್ ಮಾಡಿ ನೋಡಿ. ರಿಸಲ್ಟ್ ಬಟನನ್ನು ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಮೇಲ್ಗಡೆ ಗಮನಿಸ್ತಾ ಇರಿ, ಆ ಮಕ್ಕಳ ಹೆಸರು ಮುಂದೆ ಎಷ್ಟು ಓಟುಗಳು ಬರ್ತಾ ಇದ್ದಾವೆ ಅಂತ ಡಿಸ್ಪ್ಲೇ ಆಗ್ತಾ ಇದೆ, ತಾವು ಗಮನಿಸಬಹುದು. ಆಮೇಲೆ ನಮ್ಮ ಈ ಒಂದು ಗ್ರೀನ್ ಲೈಟ್ ಕೂಡ ಆನ್ ಆಗಿದೆ. 6 ಜನ ಇದೆ, 0 ಓಟು, ಎಂಡ್ ಅಂತ ಬರ್ತಾ ಇದೆ. ಎಂಡ್ ಅಂತ ಬಂದ ತಕ್ಷಣವೇ ನೀವೇನು ಮಾಡ್ತಾಯಿದ್ದೀರಿ ಅಂತಂದರೆ ಇಲ್ಲಿ ಕ್ಲಿಯರ್ ಅಂತ ಕಾಣ್ತಿದೆ, ಆ ಕ್ಲಿಯರನ್ನು ಕೊಡಿ. ಕ್ಲಿಯರನ್ನು ಕೊಟ್ಟ ತಕ್ಷಣವೇ ಮತ್ತೆ ನಿಮಗೇನಾಗ್ತಿದೆ, ಇಲ್ಲಿ ಮೇಲ್ಗಡೆಗೆ ಎಲ್ಲ 0 ಬರ್ತಾಯಿದೆ. ಎಲ್ಲ ಒಂದು 6 ಕ್ಯಾಂಡಿಡೇಟ್ಗಳು 0 ಬಂದು ಕೊನೆಗೆ ಎಂಡ್ ಅಂತ ಬರ್ತಾಯಿದೆ. ಎಂಡ್ ಅಂತ ಬಂದ ತಕ್ಷಣ ನೀವೇನು ಮಾಡ್ತಾಯಿದ್ದೀರಿ, ಇದನ್ನು ಕ್ಲೋಸ್ ಮಾಡಿ, ಈ ಕಂಪಾರ್ಟ್ಮೆಂಟನ್ನು ಕ್ಲೋಸ್ ಮಾಡಿ. ಕಂಪಾರ್ಟ್ಮೆಂಟ್ ಕ್ಲೋಸ್ ಮಾಡಿದ ತಕ್ಷಣ ನಿಮಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಈಗ ಏನು ಮಾಡ್ತಿದ್ರಿ ಅಂತಂದರೆ ಇಲ್ಲಿ ಬ್ಯಾಲೆಟ್ ಯೂನಿಟ್ ಅಂತ ಕಾಣ್ತಿದೆ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ನೋಡಿ, ಇಲ್ಲಿ ನಮಗೆ ಏನು ನಾವು ಕ್ಯಾಂಡಿಡೇಟ್ ಸೆಟ್ ಮಾಡಿದ್ವೋ ಆ ಕ್ಯಾಂಡಿಡೇಟ್ಗಳಿಗೆ ನಾವು ಬ್ಯಾಲೆಟನ್ನು ಕೊಟ್ಟಿದ್ದೀವಿ. ಈಗ ನೀವು ಈ ಬಟನನ್ನು ಪ್ರೆಸ್ ಮಾಡಿದರೆ ಒಂದು ಓಟ್ ಆಗುತ್ತೆ ನೋಡಿ, ಒಂದು ಓಟ್ ಆಯಿತು. ಹಾಗೆ ಮತ್ತೆ ನೀವು ಏನು ಮಾಡ್ತಾಯಿದ್ರಿ, ಮತ್ತೊಂದು ಬ್ಯಾಲೆಟನ್ನು ಕೊಡಿ, ಮತ್ತೊಂದು ಮತ್ತೆ ನಿಮಗೆ ನಾನು ಬಿಗೆ ಒಂದು ಓಟ್ ಹಾಕಿ, ಎರಡನೇ ಬಾನುಗೆ ಒಂದು ಓಟ್ ಹಾಕಿದ್ವಿ ನೋಡಿ, 2 ನೋಡಿ, ಬೀಪ್ ಸೌಂಡು ಬರುತ್ತೆ, ಎಲ್ಲ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ನೋಡಿ ಬ್ಯಾಲೆಟ್ ಕೊಡಿ ನೋಡಿ, ನಾನು ಡಿಗೆ ಓಟ್ ಹಾಕ್ತಾಯಿದ್ದೆ ನೋಡಿ, ಎಸ್. ಹೀಗೆ ನಾನು ಒಟ್ಟು 3 ಓಟನ್ನು ಹಾಕಿದ್ದೀನಿ. ಈಗ ಬೇಕಾದ್ರೆ ನೀವು ನೋಡಿ, ಟೋಟಲ್ ವೋಟರ್ಸ್ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ, 3 ಓಟನ್ನು ಹಾಕಿದ್ದೀವಿ ಟೋಟಲ್. ಈ ಟೋಟಲನ್ನು ಟಚ್ ಮಾಡಿದ ತಕ್ಷಣ ಅಲ್ಲಿ 3 ಓಟು ಅಂತ ಬರ್ತಾ ಇದೆ ಅಲ್ವಾ. ಇನ್ನೊಂದು ಸರಿ ಬ್ಯಾಲೆಟ್ ಕೊಡ್ತಾ ಇದ್ದೀನಿ ನೋಡಿ, ನಾನು ಇನ್ನೊಂದು ರಮೇಶ್ ಒಂದನೇ ಮಗುವಿಗೆ ಮತ್ತೊಂದು ಹಾಕ್ತಾಯಿದ್ದೀನಿ. ಎಸ್, ನಾನು ಹಾಕಿದ್ದೀನಿ ಅಲ್ವಾ. ಈಗ ಒಟ್ಟು 4 ಓಟನ್ನು ಹಾಕಿದ್ದೀನಿ. ಟೋಟಲ್ ನೋಡಿ 4 ಬರ್ತಾಯಿದೆ ಅಲ್ವಾ. ಈಗ ನಾನು ನನ್ನ ವೋಟಿಂಗ್ ಪ್ರಕ್ರಿಯೆ, ಚುನಾವಣಾ ಪ್ರಕ್ರಿಯೆ ಮುಗೀತು. ಆ ಚುನಾವಣಾ ಪ್ರಕ್ರಿಯೆ ಮುಗಿದ ಮೇಲೆ ನಾನು ರಿಸಲ್ಟ್ ನೋಡಬೇಕಲ್ವಾ. ಆ ರಿಸಲ್ಟನ್ನು ನೋಡಬೇಕು ಅಂತಂದರೆ ನಾನು ಏನು ಮಾಡಬೇಕೀಗ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಓಪನ್ ಅಂತ ಕಾಣ್ತಿದೆ, ಇದನ್ನು ಟಚ್ ಮಾಡಿ. ಇಲ್ಲಿ ಪಾಸ್ವರ್ಡನ್ನು ಹಾಕಬೇಕು, 1234, ಅಂದರೆ ಎಲ್ಲರೂ ಓಪನ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ. ಇಲ್ಲಿ ಇದಾದಮೇಲೆ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಕ್ಲೋಸ್ ಅನ್ ಅಂದರೆ ನಮ್ಮ ಮತದಾನ ಪ್ರಕ್ರಿಯೆ ಮುಗಿದ ಮೇಲೆ ನಾವು ಹೇಗೆ ಕ್ಲೋಸ್ ಮಾಡ್ತೀವೋ ಅದನ್ನು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ ತಕ್ಷಣ ನೋಡಿ ನಮಗೆ ಈ ಥರ ಬಂತು. ಕ್ಲೋಸ್ ಮಾಡಿದ್ವಿ. ಮತ್ತು ಈ ಕಂಪಾರ್ಟ್ಮೆಂಟನ್ನು ಮತ್ತೆ ನಾವು ಏನು ಮಾಡ್ಬೋದು, ಇಲ್ಲಿ ಆಫ್ ಮಾಡ್ಬೋದು. ಆಫ್ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಮತದಾನ ದಿನಾಂಕವನ್ನು ನಿಗದಿಪಡಿಸಿರ್ತೀವಲ್ಲ, ಆ ದಿನದಂದೇ ಓಪನ್ ಮಾಡಬೇಕಲ್ವ. ಹಾಗಾಗಿ ಆ ದಿನಕ್ಕೋಸ್ಕರ ಕಾದ್ಮೇಲೆ ಮತ್ತೆ ಆ ದಿನ ಬಂದು ಮತದಾನ ಚುನಾವಣಾ ಒಂದು ಕೌಂಟಿಂಗ್ ಡೇ ಬಂದಿದೆ. ಹಾಗಾಗಿ ಆ ದಿನದಂದು ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಇಲ್ಲಿ ನಾವು ಪಾಸ್ವರ್ಡನ್ನು ಹಾಕೊಳ್ತೇವೆ. ಆ ಚುನಾವಣಾ ಪ್ರಕ್ರಿಯೆ ಮತದಾನದ ಒಂದು ಕೌಂಟಿಂಗ್ ಡೇ ದಿನ ಆಗಿರೋದ್ರಿಂದ ನಾವು ಕೌಂಟಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಬಂತು ಅಲ್ವಾ? ಈಗ ಈ ಒಂದು ಪ್ರಕ್ರಿಯೆಯನ್ನು ನಾವು ಓಪನ್ ಮಾಡ್ಕೊಂಡಿವಿ. ಈ ಕಂಪಾರ್ಟ್ಮೆಂಟ್ ಓಪನ್ ಮಾಡ್ತೀವಿ. ಈಗ ರಿಸಲ್ಟ್ ಅಂತ ಕೊಡಿ. ನೋಡಿ, ನಾನು ರಮೇಶ್ ಅನ್ನೋರಿಗೆ 2 ಓಟ್ ಹಾಕಿದ್ದೆ, ಭಾನು ಒಂದು ಓಟ್ ಹಾಕಿದ್ದೆ, ಮೂರನೇವ್ರಿಗೆ ಓಟ್ ಹಾಕಿಲ್ಲ, ನಾಲ್ಕನೇವ್ರಿಗೆ 0 ಓಟು, ನೋಡಿ ಐದನೇವ್ರಿಗೆ 0 ಓಟು, ಆರನೇವ್ರಿಗೆ 1 ಓಟು, ಒಟ್ಟು 4 ಓಟು. ನೋಡಿ, ಎಂಡ್ ಎಂಡ್ ಅಂತ ಬಂತು. ಅದಾದಮೇಲೆ ನೀವು ಪ್ರಿಂಟ್ ಕೂಡ ತಗೊಳ್ಬೋದು ಸ್ನೇಹಿತರೆ. ಈ ಪ್ರಿಂಟ್ ಅಂತ ಕೊಟ್ಟರೆ ಈ ಒಂದು ಏನು ಚುನಾವಣಾ ಪ್ರಕ್ರಿಯೆ ನಡೀತಲ್ಲ ಅದರ ಒಂದು ಪ್ರಿಂಟನ್ನು ತಗೊಳ್ಬೋದು. ಇದೆಲ್ಲ ಮುಗಿದ ಮೇಲೆ ನೀವು ಕ್ಲಿಯರ್ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಒಂದು ಚುನಾವಣೆ ನಮ್ಮ ಮೊಬೈಲನ್ನೇ EVM ಮಷಿನ್ನಾಗಿ ಪರಿವರ್ತನೆ ಮಾಡೋದ್ರ ಮೂಲಕವಾಗಿ ನಾವು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ಬೋದು ಅಂತ ತಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಒಂದೇ ಮೊಬೈಲ್ನಲ್ಲಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಎರಡು ಮೊಬೈಲ್ಗಳನ್ನು ಯೂಸ್ ಮಾಡಿಕೊಂಡು ಹೇಗೆ ಚುನಾವಣಾ ಪ್ರಕ್ರಿಯೆ ಅಂದರೆ ಬ್ಯಾಲೆಟ್ ಯೂನಿಟ್ ಮತ್ತು ಕಂಟ್ರೋಲ್ ಯೂನಿಟನ್ನು ಹೇಗೆ ಯೂಸ್ ಮಾಡಿಕೊಂಡು ನಾವು ಚುನಾವಣೆ ನಡೆಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದೆಲ್ಲ ನಮಗೆ ಅನುಕೂಲ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Thank.